ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ನಮಸ್ತೆ ವೀಕ್ಷಕರೇ, ಕರ್ನಾಟಕ ಕಾವಲು ಪಡೆಯ ವತಿಯಿಂದ ಇಂದು ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಅಂಗವಾಗಿ ಗುಂಡ್ಲುಪೇಟೆ ಪಟ್ಟಣದ ಯೋಧ ಶಿವಾನಂದ ಸ್ಮಾರಕದ ಮುಂಭಾಗದಲ್ಲಿ ರಾಷ್ಟ್ರಗೀತೆಯನ್ನು ಹಾಡಿ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಗಣರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಮಾತನಾಡಿ, ದೇಶಕ್ಕಾಗಿ ಶ್ರಮಿಸಿದ ರಾಷ್ಟ್ರ ನಾಯಕರನ್ನು ಸ್ಮರಿಸಬೇಕೆಂದು. ಇದೇ ವೇಳೆ ಮಾನವ ಬಂಧುತ್ವ ವೇದಿಕೆ ಜಿಲ್ಲಾ ಸಂಚಾಲಕರಾದ ಮಾದಹಳ್ಳಿ ಸುಭಾಷ್ ಮಾತನಾಡಿ, ಸಂವಿಧಾನದ ಬಗ್ಗೆ ಹಲವು ವಿಚಾರಗಳನ್ನು ತಿಳಿಸಿದರು. ಹಿರಿಯ ಕನ್ನಡ ಪರ ಹೋರಾಟಗಾರರಾದ ಬ್ರಹ್ಮಾನಂದ ಮಾತನಾಡಿ, ಗಣರಾಜ್ಯೋತ್ಸವದ ಬಗ್ಗೆ ಹಲವು ವಿಚಾರ ತಿಳಿಸಿದರು. ಜಯ ಕರ್ನಾಟಕ ರಕ್ಷಣಾ ಸೇನೆಯ ಜಿಲ್ಲಾಧ್ಯಕ್ಷರಾದ ಎಸ್ ಈಶ್ವರ ಮಾತನಾಡಿ, ಕಾವಲು ಪಡೆಯ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ರೈತ ಪರ್ವ ಜಿಲ್ಲಾಧ್ಯಕ್ಷರಾದ ಆರ್ ಸೋಮಣ್ಣ, ಕಾವಲು ಪಡೆಯ ಜಿಲ್ಲಾ ಅಧ್ಯಕ್ಷರಾದ ಅಬ್ದುಲ್ ರಶೀದ್, ತಾಲೂಕು ಕಾರ್ಯದರ್ಶಿ ಎಸ್ ಮುಬಾರಕ್, ತಾಲೂಕು ಸಂಚಾಲಕರಾದ ಕುಂಜುಟ್ಟಿ, ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪೌಶ್, ಟೌನ್ ಗೌರವಾಧ್ಯಕ್ಷರಾದ ಶಕೀಲ್, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು, ಮುಕ್ತಿ ಕಾಲೋನಿ ಶಿವಕುಮಾರ್ ಸೇರಿದಂತೆ ಜಯ ಕರ್ನಾಟಕ ಸೇನೆಯ ತಾಲೂಕು ಅಧ್ಯಕ್ಷರಾದ ಅನ್ಸರ್ ಹಾಗೂ ಪದಾಧಿಕಾರಿಗಳು ಹಾಜರಾಗಿದ್ದರು.
भारत माता की बोलो, भारत माता की बोलो, भारत माता की। वंदे मातरम, वंदे मातरम।
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ವಂದಿಸುತ್ತಾ, ನಮಗೆ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ನಮಗೆ ತಂದುಕೊಟ್ಟಿರೋದು ನಮಗೆಲ್ಲ ಸೌಭಾಗ್ಯದ ವಿಚಾರ. ಆ ಸಂವಿಧಾನದ ಪ್ರಯುಕ್ತ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಜೆಗಳು ನಾವೆಲ್ಲ ಒಂದು, ಜಾತಿ ಭೇದ ಎಲ್ಲ ಹೊರ್ತು ನಾವೆಲ್ಲ ಒಂದು ಅಂತ ಹೇಳಿ ಗಣರಾಜ್ಯೋತ್ಸವವನ್ನು ಆಚರಿಸ್ತಕ್ಕಂಥ ನಮ್ಮ ಭಾರತನೂ ಕೂಡ ಭಾಳ ಗ್ರೇಟು. ಅದರಿಂದ ಎಲ್ಲರಿಗೂ ಕೂಡ ಗಣರಾಜ್ಯೋತ್ಸವದ ಶುಭಾಶಯಗಳು.
ಈ ದಿನ ಜನವರಿ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತಾರು. ಎಲ್ಲದರಲ್ಲೂ ಒಂದು ಇಪ್ಪತ್ತಾರು ಇಪ್ಪತ್ತಾರು ಅಂತ ಬರ್ತಿದೆ. ದಿನಾನು ಇಪ್ಪತ್ತಾರು, ದಿನಾಂಕನೂ ಇಪ್ಪತ್ತಾರು, ವರ್ಷನೂ ಇಪ್ಪತ್ತಾರು. ವಿಶೇಷವಾಗಿ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಶುಭಾಶಯ ಸಂದರ್ಭದಲ್ಲಿ ತಿಳಿಸುವ ಮೂಲಕ ನಮ್ಮ ರಾಷ್ಟ್ರಕ್ಕೆ ಈ ಸ್ವತಂತ್ರಕ್ಕಾಗಲಿ, ಒಂದು ಸಂವಿಧಾನ ಸಮರ್ಪಣಾ ದಿನಕ್ಕಾಗಲಿ, ಎಲ್ಲದಕ್ಕೂ ಶ್ರಮಿಸಿದಂತಹ ರಾಷ್ಟ್ರ ನಾಯಕರನ್ನ ಈ ಸಂದರ್ಭದಲ್ಲಿ ನಾವು ಗೌರವಿಸುವುದು ಮತ್ತು ನೆನಪಿಸಿಕೊಳ್ಳುವಂಥದ್ದು ನಮ್ಮ ಕರ್ತವ್ಯವಾಗಿರ್ತದೆ. ಹಲವಾರು ದೇಶಗಳನ್ನು ನಾವು ಕಂಡಿದ್ದೇವೆ ಆ, ದೃಶ್ಯ ಮಾಧ್ಯಮಗಳಲ್ಲಿ. ನಮ್ಮಲ್ಲಿ ಇರ್ತಕ್ಕಂಥ ಒಂದು ಸಮಾನತೆ, ಸೌಹಾರ್ದತೆ, ಶಾಂತಿ ಎಲ್ಲೂ ಇಲ್ಲ ಅನ್ನತಕ್ಕಂಥದ್ದು ಮಾತ್ರ ನಾನು ಹೇಳಕ್ ಬಯಸ್ತೇನೆ. ಹಾಗಾಗಿ ನಾನು ಜಾಸ್ತಿ ಮಾತಾಡಕ್ ಬಯಸ್ತೇನೆ. ಎಲ್ಲ ವಿಚಾರವಾದಿಗಳು ವಿಚಾರ ಕೊಟ್ಟಿದ್ದಾರೆ. ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಶುಭಾಶಯ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಎದೆ ತಟ್ಟಿ ಎದೆ ತಟ್ಟಿ ಹೇಳು ಭಾರತೀಯನೆಂದು, ಗರ್ವದಿಂದ ಬಾಳು ಕನ್ನಡಿಗನೆಂದು ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೇನೆ. ಜೈ ಕನ್ನಡ.
ನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ, ಸಿಂಧ ಹಿಮಾಚಲ ಯಮುನಾ ಗಂಗಾ, ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭ ಆಶೀಷ ಮಾಗೆ, ಜಾಹೆ ತವ ಜಯ ಗಾಥಾ, ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ದಿನಾಚರಣೆಯನ್ನ ಕರ್ನಾಟಕ ಕಾವಲು ಪಡೆಯಿಂದ ಹಮ್ಮಿಕೊಂಡಿದ್ದು, ಇದು ಸುಮಾರು ನಾನು ಕಂಡಂತೆ ಹದಿನೈದು ವರ್ಷಗಳಂತ ವರ್ಷಗಳಿಂದ ನಿರಂತರವಾಗಿ ಸ್ವಾತಂತ್ರ್ಯೋತ್ಸವ ಮತ್ತು ಗಣರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ ಈ ಎಲ್ಲ ಮೂರು ರಾಜ್ಯೋತ್ಸವಗಳನ್ನು ಆಚರಣೆ ಮಾಡಿಕೊಂಡಿರ್ತಕ್ಕಂಥದ್ದು ಅತ್ಯಂತ ಅಭಿನಂದನೀಯ ಅಂತ ಅಂತ ಕಾವಲು ಪಡೆಗೆ ಅಭಿನಂದಿಸುತ್ತಾ, ಜೊತೆಗೆ ನಮ್ಮ ಆತ್ಮೀಯರಲ್ಲಿರ್ತಕ್ಕಂಥ ಒಂದು ಜಾತಿ, ಧರ್ಮ, ಭಾಷೆ ಇವೆಲ್ಲವೂ ವಿಭಿನ್ನವಾಗಿರ್ತಕ್ಕಂಥ ನಮ್ಮ ದೇಶದಲ್ಲಿ ಅನೇಕ ರೀತಿಯ ಭಾಷೆಗಳು, ಅನೇಕ ರೀತಿಯ ಧರ್ಮಗಳು ಇದೆಲ್ಲ ಇರ್ತಕ್ಕಂಥ ನಮ್ಮ ದೇಶದಲ್ಲಿ ನಾವೆಲ್ಲ ಇಷ್ಟು ಚೆನ್ನಾಗಿ ನಾವೆಲ್ಲ ಜೊತೆಯಲ್ಲಿ ಹೊಂದ್ಕೊಂಡಿರ್ತೀವಲ್ಲ, ಅದು ನಮ್ಮ ಈ ದೇಶದ ಒಗ್ಗಟ್ಟು, ಈ ದೇಶದ ಒಂದು ಐಕ್ಯತೆ ಅಂತ ಅಂತ ನಾನು ಭಾವಿಸ್ತಾ, ಎಲ್ಲರೂ ಕೂಡ ನಮ್ಮ ಭವ್ಯ ಭಾರತಕ್ಕೆ ನಾಂದಿ ಹಾಡಬೇಕು. ಭಾರತದ ಮೇಲೆ ನಮ್ಮೆಲ್ಲರಿಗೂ ಗೌರವ ಇರಬೇಕು. ಜೊತೆಗೆ ಒಂದು ಈ ಈ ಚೌಕಟ್ಟು ಇದೆಯಲ್ಲ, ನಮ್ಮ ಸಂವಿಧಾನದ ಚೌಕಟ್ಟು, ಆ ಚೌಕಟ್ಟಿನಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ ಅಂತ ಅನ್ನೋ ಅರಿವು ನಮ್ಗಿರ್ಬೇಕು. ಆ ಸಂವಿಧಾನದ ಚೌಕಟ್ಟು ಎಷ್ಟು ಮಟ್ಟಿಗಿದೆ, ಎಷ್ಟು ಮಹತ್ವದ್ದು ಅಂತಕ್ಕಂಥದ್ದು ಅರಿವು ನಮಗಿರ್ಬೇಕು. ಇದನ್ನು ರಚನೆ ಮಾಡಿರ್ತಕ್ಕಂಥ ಶ್ರೀಯುತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಇನ್ನಿಲ್ಲದ ಗೌರವವನ್ನು ಸೂಚಿಸಬೇಕು. ಅವರಿಗೆ ಅವರ ಒಂದು ಹೆಸರನ್ನು ಅನುಚಾನವಾಗಿ ನಾವು ನಡ್ಸ್ಕೊಂಡು ಹೋಗ್ಬೇಕು, ಅವರ ಹೆಸರನ್ನ ಬೆಳಗಬೇಕು ಅಂತಂತ ಹೇಳಿ ಈ ಕಾರ್ಯಕ್ರಮದ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೆ, ಕಾವಲು ಪಡೆಗೆ ನಾನು ವಂದಿಸುತ್ತಾ ಈ ಕ ಎರಡು ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಭಾರತ ಸಂವಿಧಾನ ಜಾರಿಗೊಂಡು ಎಪ್ಪತ್ತ ಆರು ವರ್ಷಗಳನ್ನು ಕಳೆದು ಎಪ್ಪತ್ತೇಳನೇಗೆ ನಾವು ಆಚರಣೆಯಲ್ಲಿ ನಾವು ತಲುಪಿದ್ದೀವಿ.
ಇಪ್ಪತ್ತೇಳನೇ ವರ್ಷ ಆಗತ್ತೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ಸುಭದ್ರವಾದ ಸಂವಿಧಾನವನ್ನ ರಚನೆ ಮಾಡಿರ್ತಕ್ಕಂಥದ್ದು ನಾವು ಎಲ್ಲ ತಿಳಿದಿರೋಂಥ ವಿಚಾರ. ಯಾಕೆಂದರೆ ಇಡೀ ವಿಶ್ವದಲ್ಲೇ ಒಂದು ಶ್ರೇಷ್ಠ ಸಂವಿಧಾನವನ್ನು ಹೊಂದಿರತಕ್ಕಂಥ ಭಾರತ ಇವತ್ತು ಜಗತ್ತಿನಲ್ಲಿ ತನ್ನದೇ ಆದಂತಹ ಕ್ಷೇತ್ರದಲ್ಲಿ ಮುಂದೆ ಬಂದಿರ್ತಕ್ಕಂಥದ್ದನ್ನ ನಾವು ಎಪ್ಪತ್ತೇಳು ವರ್ಷಗಳಲ್ಲಿ ನಾವು ನಮ್ಮ ಸಾಧನೆ ಇಡೀ ಜಗತ್ತಿಗೆ ತೋರಿಸಿದ್ವಿ. ಇಲ್ಲಿ ಹಲವಾರು ಧರ್ಮಗಳಿದೆ, ಜಗತ್ತಿನ ಎಲ್ಲ ಧರ್ಮಗಳು ಇದೆ. ಹಾಗೆಯೇ ಇಲ್ಲಿ ಸಾವಿರಾರು ಭಾಷೆಗಳಿದೆ ಹಾಗೂ ವಿವಿಧ ಸಂಸ್ಕೃತಿ ಇರ್ತಕ್ಕಂಥ ಈ ದೇಶ, ಇಷ್ಟು ವಿಭಿನ್ನತೆ ಇರ್ತಕ್ಕಂಥ ದೇಶದಲ್ಲಿ ನಾವೆಲ್ಲರೂ ಭಾರತೀಯರಾಗಿ ಬದುಕ್ತಕ್ಕಂಥದ್ದು ಹೆಮ್ಮೆ ತರುವಂಥ ವಿಚಾರ. ಹಾಗಾಗಿ ಇವತ್ತು ಕಾವಲು ಪಡೆ ಆಯೋಜನೆ ಮಾಡಿರ್ತಕ್ಕಂತಹ ಈ ಒಂದು ಸಂವಿಧಾನ ದಿನಾಚರಣೆ ಅಂದರೆ ಗಣರಾಜ್ಯೋತ್ಸವವನ್ನು ಇವತ್ತು ಈ ಒಂದು ಶಿವಾನಂದ ಸರ್ಕಲ್ಲಿ ಆಯೋಜನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮನ ಹಿರಿಯ ಹೋರಾಟಗಾರರು ಈಗಾಗಲೇ ಧ್ವಜಾರೋಹಣವನ್ನು ನೆರವೇರಿಸಿ ರಾಷ್ಟ್ರಗೀತೆ ಹಾಡುವ ಮುಖಾಂತರ ನಾವು ಗೌರವವನ್ನು ಸಲ್ಲಿಸ್ತೀವಿ. ಯಾಕೆ ಭಾರತದ ಸಂವಿಧಾನಕ್ಕೆ ಇಷ್ಟು ಮಹತ್ವ ಬಂದಿದೆ ಅಂದರೆ, ಇವತ್ತು ಹಲವಾರು ದೇಶಗಳು, ಈ ಸಿರಿಯಾ ಇರ್ಬೋದು, ಈಜಿಪ್ಟ್ ಇರ್ಬೋದು, ಪಶ್ಚಿಮ ಬಂಗಾಳ ಇರ್ಬೋದು, ಈಗ ಶ್ರೀಲಂಕಾ ಇರ್ಬೋದು, ನಮ್ಮ ಸುತ್ತಮುತ್ತಲಿನ ಎಲ್ಲ ರಾಷ್ಟ್ರಗಳು ಅರಾಜಕತೆಯಿಂದ ತತ್ತರಿಸಿದ್ನ ನೋಡಿದ್ವಿ. ಆದರೆ ಭಾರತ ದೇಶ ಇವತ್ತಿಗೂ ಸಹ ಇಷ್ಟೆಲ್ಲ ವೈರುಧ್ಯ, ಭಿನ್ನತೆ, ಸಮಸ್ಯೆಗಳಿದ್ರು ಸಹ ಎಲ್ಲಕ್ಕೂ ಮೆಟ್ಟಿ ನಿಂತು ಸಂವಿಧಾನಾತ್ಮಕವಾಗಿ ನಾವೆಲ್ಲರೂ ಭಾರತೀಯರು ಅಂತಕ್ಕಂತಹ ಹೆಮ್ಮೆಯನ್ನು ನಾವೆಲ್ಲರೂ ತೋರಿಸಿದ್ವಿ. ಹಾಗಾಗಿ ಇವತ್ತು ಒಂದು ಸಂವಿಧಾನಕ್ಕೆ ಒಂದು ಮಹತ್ವ ಬಂದಿದೆ. ಜಗತ್ತನ್ನ ಲೀಡ್ ಮಾಡುವಂಥ ಶಕ್ತಿ ಭಾರತಕ್ಕಿದೆ. ಅಂತಹ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಸ ನಮನವನ್ನು ಸಲ್ಲಿಸ್ತಾ, ಮತ್ತು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಮಹಾತ್ಮ ಗಾಂಧೀಜಿಯವರು ಮತ್ತು ಇನ್ನಿತರ ಎಲ್ಲ ಸ್ವತಂತ್ರ ಪ್ರೇಮಿಗಳಿಗೆ ನಾವು ಈ ಸಂದರ್ಭದಲ್ಲಿ ಗೌರವವನ್ನು ಸಲ್ಲಿಸಬೇಕಾಗಿದೆ. ಹಾಗಾಗಿ ಇವತ್ತು ಏನು ರಾಷ್ಟ್ರ ಒಂದು ದಿಕ್ಕಲ್ಲಿ ಹೋಗ್ತಾ ಇದೆ, ಅದಕ್ಕೆ ನಮ್ಮೆಲ್ಲರ ಒಂದು ಅಭಿಮಾನ, ಗೌರವ, ಘನತೆಯನ್ನು ತಂದುಕೊಂಡಿರ್ತಕ್ಕಂಥದ್ದು ನಾವು ಈ ರೀತಿ ಆಚರಣೆಗಳ ಮುಖಾಂತರ. ಹಾಗಾಗಿ ಇವತ್ತು ನಮ್ಮ ಮುಂದೆ ಸಾಕಷ್ಟು ವೈರುಧ್ಯಗಳಿದೆ. ಎಸ್ ಐ ಆರ್ ಅಂತ ಅಂದರೆ ಮತ ಪರಿಷ್ಕರಣೆ ಅಂತಹ ಸವಾಲುಗಳು ಇದೆ. ಅಂದರೆ ಇವತ್ತು ನಾವು ಕೆಲವೊಂದು ಸಮಸ್ಯೆಗಳನ್ನು ಎದುರಿಸಬೇಕಾದಂಥ ಸಂದರ್ಭ ಇದೆ. ಅವನ್ನೆಲ್ಲ ನಾವು ಒಗ್ಗಟ್ಟಿನಿಂದ ಎದುರಿಸ್ಬೇಕು ಅಂತ ನಾವೆಲ್ಲ ಭಾರತೀಯರು ಅಂತಕ್ಕಂಥದ್ದನ್ನ ಸಾಬೀತುಪಡಿಸ್ಬೇಕು. ಈ ಆಚರಣೆಗೆ ಒಂದು ಮಹತ್ವವನ್ನು ತಂದುಕೊಟ್ಟಂಥ ಕಾವಲು ಪಡೆಗೆ ಎಲ್ಲ ಗೆಳೆಯರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ನನ್ನ ಮಾತನ್ನ ವಿರಾಮ ಮಾಡ್ತೀನಿ.